ನಿನ್ನೆ ದಿವಸ ರಾತ್ರಿ ಹಿರಿಯಡ್ಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಕೊಲೆ ಯತ್ನ ಪ್ರಕರಣ ದಾಖಲಾಗಿದೆ ಪ್ರಕರಣದ ಸಾರಾಂಶ ಏನೆಂದರೆ ಅಬು ಬಕ್ಕರ್ ಎಂದ ಆಟೋ ಡ್ರೈವರು ಅವ್ರಿಗೆ ಪರಿಚಯ ಆಗಿರುವ ದಿನೇಶ್ ಎಂಬರು ಅವರಿಗೆ ಕರೆ ಮಾಡಿರ್ತಾರೆ ಈ ಥರ ನನಗೆ ಆಟೋ ಬೇಕು ಬಡ್ಡಿ ಎಂದು ಆ ನಿಟ್ಟಿನಲ್ಲಿ ಅವರು ಅಬು ಬೆಕ್ಕರ್ ಆಟೋ ತಗೊಂಡು ದಿನೇಶ್ ಪಿಕಪ್ ಮಾಡಲಿಕ್ಕೆ ಹೋಗ್ತಾ ಇರ್ತಾರೆ ಈ ಸಂದರ್ಭದಲ್ಲಿ ಹತ್ರಾಡಿ ಜಂಕ್ಷನ್ ಪಕ್ಕದಲ್ಲಿ ಯಾರೋ ಇಬ್ಬರು ಅನ್ನೋನ್ ಪರ್ಸನ್ಸು ಗಾಡಿನಲ್ಲಿ ಬೈಕ್ನಲ್ಲಿ ನಿಂತುಕೊಂಡು ಅವರು ಹಿಂದೆ ಫಾಲೋ ಮಾಡಿ ಗಾಡಿಯನ್ನು ಅಡ್ಡ ನಿಲ್ಲಿಸಿ ಎಂದು ಹೇಳಿಬಿಟ್ಟು ಅವರಿಗೆ ಅಬು ಬಕ್ಕರ್ಗೆ ಕೊಡ್ತಾ ಇದ್ದಾರೆ ತದನಂತರ ಅಲ್ಲಿಂದ ತಲ್ವಾರು ಮತ್ತು ಬಾಟಲಿಂದ ಇಟ್ಕೊಂಡು ಕೈನಲ್ಲಿ ಇಟ್ಕೊಂಡಿರೋದ್ರಿಂದ ಅಬುಬಕ್ಕರ್ ಗಾಡಿಯನ್ನು ಮುಂದೆ ಚಲಾಯಿಸಲಿಕ್ಕೆ ಅಡ್ಡವಾಗಿ ಬಂದು ಇವರು ಗಾಡಿ ನಿಲ್ಲಿಸಿದ್ದಾರೆ ಅಲ್ಲಿಂದ ಅಬು ಬಕ್ಕರ್ ಗಾಡಿಯನ್ನು ನಿಲ್ಲಿಸಿ ಪಕ್ಕದಲ್ಲಿ ಇರುವ ಯಾರೋ ಒಬ್ಬರು ಮನೆಯಲ್ಲಿ ಹಾರಿ ತಪ್ಪಿಸ್ಕೊಂಡು ಓಡೋಗಿರ್ತಾರೆ ತದನಂತರ ಅವರು ಪೊಲೀಸ್ ಸ್ಟೇಷನಲ್ಲಿ ಬಂದು ದೂರನ್ನು ಕೊಟ್ಟಿದ್ದಾರೆ ನಿನ್ನೆ ನೈಟ್ನೇ ಅವರು ಯಾರು ಇಬ್ಬರು ಎಂದು ವೆರಿಫೈ ಮಾಡಿ ಎನ್ಕ್ವೈರಿ ಮಾಡಿದಾಗ ಅಲ್ಲಿ ಸುಶಾಂತ್ ಮತ್ತು ಸಂದೇಶ್ ಎಂದು ಗೊತ್ತಾಗಿದೆ ಅವರಿಬ್ಬರು ಕಿರಿಯೇಳ್ಕದವರು ಅವರು ನಿನ್ನೆ ಬಜ್ಲೈನಲ್ಲಿ ಆಗಿರುವ ಮರ್ಡರ್ ಹಿನ್ನೆಲೆಯಲ್ಲಿ ಅವರು ಈ ಘಟನೆಯನ್ನು ಮಾಡಿರುವುದಾಗಿ ನಮ್ಮ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿರ್ತಾರೆ ಈಗ ಸದ್ಯಕ್ಕೆ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಿ ಈಗ ಮಾನ್ಯ ನ್ಯಾಯಾಲಯ ಮುಂದೆ ಪ್ರೊಡ್ಯೂಸ್ ಮಾಡಲಾಗುವುದು ಮುಂದೆ ಅವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು